ಶಿವಮೊಗ್ಗದಲ್ಲಿ ಮತ್ತೊಂದು ನಾಟಕ ಸಿದ್ಧ ಆಗ್ತಾ ಇದೆ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಜೀವನವನ್ನು ಆಧರಿಸಿದಂಥ ನಾಟಕ ಡೈರೆಕ್ಟ್ ಆಕ್ಷನ್. ನಟರಾಜ್ ಹುಳಿಯಾರ್ ಅವರು ಬರೆದಂಥ ಈ ಕೃತಿಯನ್ನು ಆಧರಿಸಿ ಶಿವಮೊಗ್ಗದ ಸಹ್ಯಾದ್ರಿ ರಂಗತರಂಗ ತಂಡ ಈ ನಾಟಕವನ್ನು ರಂಗದ ಮೇಲೆ ತರ್ತಾ ಇದೆ. ಇದು ರೈತ ಹೋರಾಟದ ಒಂದು ರೀತಿಯ ಅದ್ಭುತ ಡಾಕ್ಯುಮೆಂಟೇಶನ್. shivamogga ರೈತ ಹೋರಾಟಕ್ಕೆ ಸಾಕ್ಷಿಯಾದ ನೆಲ. ನರಗುಂದ ನವಲಗುಂದದಲ್ಲಿ ಯಾವಾಗ ರೈತರ ಮೇಲೆ ಗೋಲಿಬಾರ್ ಆಗುತ್ತೆ, ಅದಾದ ನಂತರ ನಡೆದ ಮೊಟ್ಟ ಮೊದಲ ಸಮಾವೇಶ ಶಿವಮೊಗ್ಗದ ನಗರಸಭೆ ಆವರಣದಲ್ಲಿ. ಅವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ವೇದಿಕೆ ಮೇಲೆ ಬಂದಿದ್ದರು, ರೈತ ಸಂಘವನ್ನು ಕಟ್ಟಿದ್ರು. ಜೊತೆಗೆ ರೈತ ಸಂಘದ ಹಲವು ಪಾತ್ರಧಾರಿಗಳು, ರೈತ ಸಂಘವನ್ನು ಕಟ್ಟಿದಂಥ ಹಲವು ನಾಯಕರು ಶಿವಮೊಗ್ಗದಲ್ಲಿದ್ದಾರೆ. ಕಡದಾಳ್ ಶಾಮಣ್ಣ ಮರೆಯಲಾಗದಂಥ ಹೆಸರು, ಜೊತೆಗೆ HR Basavarajappa, KT Gangadhar, ಹೀಗೆ ಹಲವು ನಾಯಕರು, HS Rudrappa, Sundaresh ಅವರು, ಹೀಗೆ ಹಲವು ನಾಯಕರು ಕಟ್ಟಿದಂಥ, ಶಿವಮೊಗ್ಗದ ನಾಯಕರು ಕಟ್ಟಿದಂಥ ರೈತ ಚಳವಳಿ ಇಡೀ ರಾಜ್ಯಾದ್ಯಂತ ವ್ಯಾಪಿಸಿ ಸರ್ಕಾರವನ್ನೇ ಅಲುಗಾಡಿಸುವಂಥ ಮಟ್ಟಕ್ಕೆ ಬಂತು. ಆ ಒಂದು ಚಳವಳಿಯನ್ನು ಹಿಡಿದಿಟ್ಕೊಳ್ತಂಥ ಒಂದು ಪ್ರಯತ್ನವನ್ನು ಶಿವಮೊಗ್ಗದ ಸಹ್ಯಾದ್ರಿ ರಂಗತರಂಗ ಮಾಡ್ತಾ ಇದೆ. ಡೈರೆಕ್ಟ್ ಆಕ್ಷನ್ ಅನ್ನುವಂಥ ನಾಟಕ. ನಮಗೆ ನಾಟಕದ ನಿರ್ದೇಶಕರು ಮತ್ತು ತಂಡದ ಎಲ್ಲ ಕಲಾವಿದರು ನಮ್ಮ ಜೊತೆಗಿದ್ದಾರೆ. ಈ ನಾಟಕ ಹೇಗೆ ಸಿದ್ಧ ಆಗ್ತಾ ಇದೆ, ಏನಾಗ್ತಾಯಿದೆ, ಅದನ್ನು ನಿರ್ದೇಶಕರ ಜೊತೆ ಕೇಳೋಣ. ಕಾಂತೇಶ್ ಕದರಮಂಡಲಗಿ ಅವರು, ಈ ಡೈರೆಕ್ಟ್ ಆಕ್ಷನ್ ನಾಟಕವನ್ನು ಮಾಡಬೇಕು ಅಂತೇಳಿ ನಿಮ್ಗೆ ಅನಿಸಿದ್ದೆ?
ಇದರಲ್ಲಿ ಶಿವಮೊಗ್ಗದಲ್ಲಿ ನಡೆದ ಘಟನೆಗಳು ಸುಮಾರಷ್ಟು ಇರೋದರಿಂದ ನಾನು ಅದನ್ನು ನನ್ನ ಹರೆಯದಲ್ಲಿ ಕಣ್ಣಾರೆ ನೋಡಿದ್ದರಿಂದ ನನಗೆ ಈ ನಾಟಕ ಕುತೂಹಲ ಕೆರಳಿಸ್ತು. ಹಾಗಾಗಿ ಈ ಸಾಹಿತ್ಯವನ್ನು ಡಾಕ್ಟರ್ ಹುಳಿಯಾರ್ ನಟರಾಜ್ ಅವರ ಸಾಹಿತ್ಯವನ್ನು ಇಟ್ಟುಕೊಂಡು ಸ್ವಲ್ಪ ಮಾರ್ಪಾಡುಗಳನ್ನು ಮಾಡಿಕೊಂಡು ಶಿವಮೊಗ್ಗದಲ್ಲಿ ನಡೆದ ಘಟನೆಗಳನ್ನೇ ಆಧರಿಸಿ ಈ ನಾಟಕವನ್ನು ನಾನು ತೆಗೆದುಕೊಂಡಿದ್ದೇನೆ.
ನಾಟಕದ ಸಿದ್ಧತೆ ಹೇಗಿದೆ ಮತ್ತು ಪ್ರದರ್ಶನಕ್ಕೆ ಸಿದ್ಧತೆ ಹೇಗಿದೆ, ತಾಲೀಮು ಹೇಗೆ ನಡೀತಾ ಇದೆ?
ಭಾನುವಾರ ದಿವಸ ನಮ್ಮ ಪ್ರದರ್ಶನ ಇದೆ. ಹಾಗಾಗಿ 9ನೇ ತಾರೀಕು ಸಂಜೆ 6:30ಕ್ಕೆ kuvempu ರಂಗಮಂದಿರದಲ್ಲಿದೆ.
ಭಾನುವಾರ 9ನೇ ತಾರೀಕು.
ತಯಾರಿ ಚೆನ್ನಾಗೇ ನಡೀತಾ ಇದೆ. ಹುಡುಗರೆಲ್ಲ ತುಂಬ ಶ್ರಮ ಹಾಕಿದ್ದಾರೆ. ಇನ್ನೇನು ಇನ್ನೊಂದು 4 ರಿಹರ್ಸಲ್ಗಳ ನಂತರ ನಾಟಕ ಇನ್ನೂ ಕಳೆಗಟ್ಟುತ್ತೆ ಅಂತ ಹೇಳ್ಬಿಟ್ಟು ನನಗೆ ವಿಶ್ವಾಸ ಇದೆ.
ನಾಟಕದಲ್ಲಿ ಯಾವ ಶಿವಮೊಗ್ಗದ ಮತ್ತು ರೈತ ಚಳುವಳಿ ಕಂಡಂಥ ಯಾವ್ಯಾವ ಪಾತ್ರಗಳು ಬರ್ತವೆ?
ಇದರಲ್ಲಿ ಮುಖ್ಯವಾಗಿ ಪ್ರೊಫೆಸರ್ ನಂಜುಂಡಸ್ವಾಮಿಯವರು, ಆಮೇಲೆ ND Sundaresh ಅವರು, KT Gangadhar ಅವರು, ಮತ್ತು ಕಡಿದಾಳ್ ಶಾಮಣ್ಣವರು, ಆಮೇಲೆ ಆಗಿನ AC Kaul ಅಂತ ಅವ್ರ ಪಾತ್ರ ಬರುತ್ತೆ. ಇನ್ನೂ ಈ HS ರುದ್ರಪ್ಪನವ್ರು ಬರ್ತಾರೆ. ಅದು ಅಲ್ಲದೆ ಈ ಚಳುವಳಿಯಲ್ಲಿ ಭಾಗವಹಿಸಿದಂಥ ಹಲವಾರು ರೈತ ಪಾತ್ರಗಳು ಬರ್ತವೆ. ಆದರೆ ಯಾರ ಹೆಸರನ್ನು ನಾವು ಅಲ್ಲಿ ಮೆನ್ಷನ್ ಮಾಡಿಲ್ಲ, ರೈತರಂತ ಅಷ್ಟೇ ತೋರಿಸಿದ್ದಾರೆ ಇದರಲ್ಲಿ ನಿರ್ದೇಶಕರು.
ಮಂಕು ಅವರು ಶಿವಮೊಗ್ಗದ ಖ್ಯಾತ ಬೆಳಕು ತಜ್ಞರು. ಈ ನಾಟಕದಲ್ಲಿ ನೀವು ಸಹ ಭಾಗಿಯಾಗಿದ್ದು ಮತ್ತು ಈ ನಾಟಕದ ತಯಾರಿಯಲ್ಲಿ ಹೇಗೆ ಅನ್ಸುತ್ತೆ ನಿಮ್ಗೆ?
ನಾಟಕದ ತಯಾರಿ ತುಂಬ ಚೆನ್ನಾಗಿ ನಡೀತಾ ಇದೆ. ಈ ನಾಟಕ ಒಂದು ಬಯೋಪಿಕ್ ಆಗಿರೋದ್ರಿಂದ ಈ ನಾಟಕನ ಸ್ಟೇಜ್ ಮೇಲೆ ತರೋದು ಒಂದು ವಿಶೇಷ ಸಾಹಸ ಅಂತಲೇ ಹೇಳ್ಬೋದು. ಎಲ್ಲ ರೀತಿಯೂ ನಡೀತಾ ಇದೆ. ಬೆಳಕಿನ ಸಂಯೋಜನೆ ಸ್ವಲ್ಪ ವಿಶೇಷವಾಗಿ ಮಾಡಬೇಕು ಅಂತ ಆಲೋಚನೆ ಮಾಡ್ಕೊಂಡಿದ್ದೀವಿ.
ಟೋಟಲಿ ಹೇಳೋದಾದರೆ ಇಡೀ ನಾಟಕ ತುಂಬ ಸಕ್ಸಸ್ಫುಲ್ಲಾಗತ್ತೆ ಅನ್ನೋ ವಿಶ್ವಾಸ ಇದೆ.
ರೈತ ಸಂಘದ ರೈತ ಚಳುವಳಿಯನ್ನು ಮೇಲೇಳಲಿಕ್ಕೆ ಭಾಳ ಪ್ರಮುಖವಾದ ಕಾರಣ ಆಗಿದ್ದು ಅವತ್ತು ಬಂದಂಥ ರೈತರ ಪರವಾದ ಸಾಹಿತ್ಯ. ಈಚೆ ರಾಮಚಂದ್ರ ಗೌಡರಾಗಿರ್ಬೋದು, ಭಾಳಷ್ಟು ಲೇಖಕರು ರೈತರ ಚಳುವಳಿಯ ಪರವಾಗಿ ಹಾಡುಗಳನ್ನು ಬರೆದ್ರು, ಜೊತೆಗೆ ಸಾಹಿತ್ಯವನ್ನು ಬರೆದ್ರು, ಗದ್ಯವನ್ನು ಬರೆದ್ರು. ಹಾಗಾಗಿ ರೈತ ಚಳುವಳಿ ಜನರಿಗೂ ಸಹ ತಲುಪಲಿಕ್ಕೆ ಭಾಳ ಸುಲಭವಾಗಿ ತಲುಪಲಿಕ್ಕೆ ಅನುಕೂಲ ಆಯಿತು. ಈ ನಾಟಕದ ಸಂಗೀತ ಹೇಗಿದೆ, ಸಂಗೀತ ಸಿದ್ಧತೆ ಹೇಗಿದೆ, ಹೇಗೆ ಮಾಡ್ತಾ ಇದ್ದಾರೆ ಅಂತ?
ಇದರಲ್ಲಿ ಆದಷ್ಟು ಜನಪದ ಒಂದು ಗೀತೆಗಳನ್ನು ತೊಗೊಂಡಿದ್ದಾರೆ. ಹಾಗೆಯೇ ರೈತರ ಹೋರಾಟ ಗೀತೆಗಳನ್ನು ತೊಗೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ಸಂಗೀತ ಸಂಯೋಜನೆ ಮತ್ತು ಇವೆಲ್ಲ ಕಾಂತೇಶ್ ಸರೇ ಮಾಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ನಮ್ಮ ಶಿವಮೊಗ್ಗದ ಖ್ಯಾತ ಜನಪದ ಸಂಗೀತಗಾರರಾದಂತಹ ಯುವರಾಜ್ ಅವರು ಬಂದು ಹಾಡ್ತಿದ್ದಾರೆ. ಈ ಒಟ್ಟು ಟೋಟಲ್ ಸಂಗೀತನೂ ಕೂಡ ತುಂಬ ಚೆಂದಾಗಿ ಮೂಡಿ ಬಂದಿದೆ.
ಯುವರಾಜ್ ಅವರ ಗಾಯನ ಇಡೀ ರೈತ ಚಳುವಳಿಗೆ ಒಂದು ದನಿಯಾಗಿದ್ದು, ಮತ್ತು ಯುವರಾಜ್ ಅವರು ರೈತ ಚಳುವಳಿಗಳ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಆ ರೈತ ಗೀತೆಗಳನ್ನು ಹಾಡ್ತಾ ಇದ್ದು ಸಹ ರೈತ ಚಳುವಳಿಗೆ ಒಂದು ಬೆಂಬಲವನ್ನು, ಬಲವನ್ನು ಕೊಟ್ಟಂಥ ಒಂದು ಅಂಶ. ಈ ಒಟ್ಟಾರೆ ಈ ನಾಟಕದ ಈ ಔಟ್ಕಮ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಆ ಹೋರಾಟಗಳು ಮತ್ತು ಚಳುವಳಿಗಳು ನಾವು ಚಿಕ್ಕ ವಯಸ್ಸಿನಲ್ಲಿ ನೋಡ್ತಾ ಇದ್ವೋ ಅವುಗಳೆಲ್ಲ ಇವಾಗ ಇಲ್ಲ. ಅಂತಹ ಹೋರಾಟಗಳು ಯಾತಕ್ಕೋಸ್ಕರ ನಡೀತಾ ಇದ್ವು, ಹೇಗೆ ವ್ಯವಸ್ಥೆಯನ್ನು ಏನು ವಿರೋಧಿಸಿ ಹೋರಾಟಗಳು ನಡೀತಾ ಇದ್ವು ಅನ್ನೋದನ್ನು ನಾವು ಈ ನಾಟಕದಲ್ಲಿ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಹೋರಾಟಗಳು ಸತ್ತೋಯ್ತು ಅಂತಂದರೆ ಹೊಸದು ಹುಟ್ಟೋದು ನಿಂತು ಹೋಗ್ಬಿಡುತ್ತೆ ಅನ್ನೋದು ನಮ್ಮ ಈ ನಾಟಕದ ಆಶಯ. ಹಾಗಾಗಿ ಹೋರಾಟಗಳನ್ನು ಬಹಳ ಮುಖ್ಯವಾಗಿ ಇಟ್ಕೊಂಡು ಈ ನಾಟಕವನ್ನು ತಯಾರು ಮಾಡಿದ್ದೇವೆ. ಅದಕ್ಕೆ ನಂಜುಂಡಸ್ವಾಮಿಯವರ ಪಾತ್ರ ಅಂತಲೂ ಅದ್ಭುತವಾಗಿ ಸಾಥ್ ನೀಡುತ್ತದೆ ನಮ್ಮ ನಾಟಕಕ್ಕೆ.
ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಪಾತ್ರವನ್ನು ಡಾಕ್ಟರ್ HS Nagabhushan ಅವರು ಮಾಡಿದ್ದಾರೆ. ರೈತ ಚಳುವಳಿ ಅಂತ ಅಂದರೆ ಅದು ಒಟ್ಟು ಕನ್ನಡ ನಾಡಿನ ರೈತರ ದನಿಯಾಗಿ ನಿಂತಂಥ ಒಂದು ಚಳುವಳಿ. ಜಪ್ತಿ ಮರುಜಪ್ತಿ ಆಗಿರ್ಬೋದು, ಬಾರ್ಕೋಲ್ ಚಳುವಳಿ ಆಗಿರ್ಬೋದು, ನಗುವ ಚಳುವಳಿ ಆಗಿರ್ಬೋದು, ಉಗಿಯುವ ಚಳುವಳಿ ಆಗಿರ್ಬೋದು, ಹೀಗೆ ಹಲವು ಚಳುವಳಿಗಳನ್ನು ನಾಡಿಗೆ ನೀಡಿದಂಥ ಮತ್ತು ಜನರಿಗೆ ಒಂದು ಜ್ಞಾನವನ್ನು ಕೊಟ್ಟಂಥ ಮತ್ತು ಬಹಳ ಮುಖ್ಯವಾಗಿ ಸರಳ ವಿವಾಹಗಳನ್ನು ಪ್ರೋತ್ಸಾಹಿಸಿದಂಥ ಸಾಮಾಜಿಕವಾಗಿ ಬದ್ಧತೆ ಉಳ್ಳಂಥ ರೈತ ಚಳುವಳಿ, ಅದರ ನೇತಾರರಾಗಿದ್ದರು ಪ್ರೊಫೆಸರ್ ನಂಜುಂಡಸ್ವಾಮಿ. ಅವರ ಜೀವನದ ಬಗ್ಗೆ ಒಂದು ಡೈರೆಕ್ಟ್ ಆಕ್ಷನ್ ನಾಟಕ ಇದೆ. ಶಿವಮೊಗ್ಗದ kuvempu ರಂಗಮಂದಿರದಲ್ಲಿ 9ನೇ ತಾರೀಕು ಸಂಜೆ 6:30ಕ್ಕೆ ನಡೆಯುತ್ತೆ. ನೀವೆಲ್ಲರೂ ಬನ್ನಿ ಅಂತೇಳಿ ತಂಡದ ಪರವಾಗಿ ನಾವು ಸಹ ಕರಿತಾ ಇದ್ದೀವಿ. ಕ್ಯಾಮರಾ ಜೊತೆಗೆ ಸಹ್ಯಾದ್ರಿ ರಂಗತರಂಗದ ಈ ನಾಟಕಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸಹ ಬೆಂಬಲವನ್ನು ಕೊಟ್ಟಿದೆ. ಆ ರೈತ ಸಂಘದ ಒತ್ತಾಸೆಯಿಂದಲೇ ಶಿವಮೊಗ್ಗದಲ್ಲಿ ಈ ನಾಟಕ ಆಗ್ತಾ ಇದೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಕೊಟ್ರೇಶ್ ಜೊತೆ ಹೊನ್ನಾಳಿ ಚಂದ್ರಶೇಖರ್, Kannada Medium 24×7.